ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. kathaloka youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ಕಾವ್ಯ ತನ್ನ ಚಿಕ್ಕಮ್ಮನಿಗೆ ಅಡಿಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿರುವಾಗ ಚಿಕ್ಕಮ್ಮ ಕಾವ್ಯಳಿಗೆ ಒಳ್ಳೆ ಗಂಡ ಸಿಗಲಿ, ಅತ್ತೆ ಮಾವ ಸಿಗಲಿ ಎಂದು ಹಾರೈಸುತ್ತಿರುವಾಗ ಮತ್ತೆ ಇನ್ಯಾರ್ಯಾರು ಸಿಗಬೇಕು ಚಿಕ್ಕಮ್ಮ ಎಂದು ಹಾಸ್ಯ ಮಾಡುತ್ತಾಳೆ ಕಾವ್ಯ. ಮುಂದೇನಾಗುತ್ತೆ ನೋಡೋಣ ಬನ್ನಿ. ಅಡಿಗೆ ಕೆಲಸದಲ್ಲಿ ಕಾವ್ಯ ತನ್ನ ಚಿಕ್ಕಮ್ಮ ಗೌರಿಗೆ ಸಹಾಯ ಮಾಡಿದ ನಂತರ ಮನೆಯ ಒಳಗಿನ ಎಲ್ಲಾ ಕೆಲಸಗಳನ್ನು ತಾನೇ ಮಾಡುತ್ತಾಳೆ. ಎಲ್ಲಾ ಕೆಲಸ ಮುಗಿದ ಮೇಲೆ ಊರಲ್ಲಿರುವ ಮಕ್ಕಳೆಲ್ಲರಿಗೂ ಕಾವ್ಯ ಅಂದರೆ ತುಂಬಾ ಪ್ರೀತಿ, ಅಕ್ಕರೆ. ಅವಳ ಜೊತೆ ಆಟವಾಡಲು ಎಲ್ಲರೂ ಓಡೋಡಿ ಬರುತ್ತಾರೆ. ಕಾವ್ಯಕ್ಕ ಎಂದು ಮಕ್ಕಳ ಸೈನ್ಯವೇ ಅವರ ಮನೆಗೆ ನುಗ್ಗುತ್ತದೆ. ಇದನ್ನು ನೋಡಿದ ಅತ್ತೆ ವೇದಾಳಿಗೆ ಕಿರಿಕಿರಿಯಾಗುತ್ತದೆ. ಅಯ್ಯೋ ಅಯ್ಯೋ, ಏನ್ ಮಕ್ಕಳು ನೀವು ಅಷ್ಟು ಜೋರಾಗಿ ಕಿರ್ಚ್ಕೊಂಡು ಬರ್ತಾ ಇದ್ದೀರಾ? ಈಗ ತಾನೇ ಕಾವ್ಯ ನೆಲ ಒರೆಸಿದ್ದಾಳೆ, ಕಾಲು ತೊಳೆಯಲ್ಲ ಏನಿಲ್ಲ, ನುಗ್ಗಿಬಿಡೋದೆ ವಾನರ ಸೈನ್ಯ ನುಗ್ಗಿದ ಹಾಗೆ ಎಂದು ಕೋಪದಿಂದ ಮಕ್ಕಳನ್ನು ಬೈಯುತ್ತಾಳೆ. ಏನು ವೇದ ನೀನು, ಆ ಮಕ್ಕಳಿಗೆ ಏನ್ ಗೊತ್ತಾಗುತ್ತೆ? ಮಕ್ಕಳನ್ನೆಲ್ಲ ಬೈತೀಯಲ್ಲ, ಯಾವಾಗಲೂ ಮುಖ ಗಂಟು ಮಾಡ್ಕೊಂಡಿರ್ತೀಯ. ಒಂದು ದಿನ ಆದ್ರೂ ನೀನು ನಕ್ಕಿದ್ದೇ ನೋಡಿಲ್ಲಪ್ಪ ನಾನು. ಯಾವಾಗಲೂ ಸಿಡುಕ್ ಮೋರೆ ಇಟ್ಕೊಂಡೇ ಇರ್ತೀಯ, ಸ್ವಲ್ಪ ನಗೆ ಎಂದು ಗೌರಿ ವೇದಾಗೆ ಹೇಳುತ್ತಾಳೆ. ಸರಿಯಾಗಿ ಹೇಳಿದ್ರಿ ಚಿಕ್ಕಮ್ಮ, ಅತ್ತೆ ನಕ್ಕಿದ್ದು ನಾನು ನೋಡಲೇ ಇಲ್ಲ, ನಾನು ಕೂಡ ನೋಡಿಲ್ಲ ಎಂದು ಸುಷ್ಮಾ ಹೇಳುತ್ತಾಳೆ. ಕಾವ್ಯನ ನೋಡಿ ಕಲ್ತ್ಕೋ, ಮನೆಯಲ್ಲೆಲ್ಲ ಹೇಗೆ ನಕ್ಕೊಂಡು ಓಡಾಡ್ತಾ ಇರ್ತಾಳೆ, ಎಲ್ಲರತ್ರನೂ ತಾಳ್ಮೆಯಿಂದ ಮಾತಾಡ್ತಾಳೆ ಎಂದು ಗೌರಿ ಹೇಳಿದಾಗ, ಏನತ್ಗೆ ನಾನು ಆ ಚಿಕ್ಕವಳಿಂದ ಕಲ್ತ್ಕೋಬೇಕಾ? ಅವಮಾನ ಅವಮಾನ, ಇದು ತುಂಬಾನೇ ಅವಮಾನ, ಎಲ್ಲರೂ ನನ್ನ ಆಡ್ಕೋತಾ ಇದ್ದೀರಾ, ನಾನು ನಗ್ತೀನಿ ನೋಡ್ತಾ ಇರಿ ಎನ್ನುತ್ತಾಳೆ ವೇದ. ಹಾಗಾದ್ರೆ ಚಾಲೆಂಜ ಅತ್ತೆ ಎಂದು ಕಾವ್ಯ ಕೇಳುತ್ತಾಳೆ. ಚಾಲೆಂಜ್ ಅಂದ್ರೆ ಈ ವೇದಾಗೆ ತುಂಬಾ ಇಷ್ಟ ಕಣೇ ಎಂದು ವೇದ ಹೇಳುತ್ತಾಳೆ. ಮಾವ ಮನೆಗೆ ಬಂದು ರಾಜಕೀಯದ ಬಗ್ಗೆ ಮಾತಾಡ್ದಾಗ್ಲೂ ನೀವು ಕೋಪ ಮಾಡ್ಕೋಬಾರ್ದು, ಸರಿನಾ ಎಂದು ಕಾವ್ಯ ಹೇಳಿದಾಗ, ಕರೆಕ್ಟ್ ಅಮ್ಮ, ಅಪ್ಪ ಈಗ ಅರಳಿಕಟ್ಟೆ ಮೇಲೆ ರಾಜಕೀಯ ಮಾತಾಡ್ತಾ ಇದ್ದಾರೆ, ಮನೆಗೆ ಬಂದು ಕಂಟಿನ್ಯೂ ಮಾಡ್ತಾರೆ, ಆಗ ನೀವು ಕೋಪನೇ ಮಾಡ್ಕೋಬಾರ್ದು, ಚಾಲೆಂಜ್ ಎಂದು ಸುಷ್ಮಾ ಕೇಳುತ್ತಾಳೆ. ಸುಷ್ಮಾ ತಂದೆ ಮುರಳಿ ಅರಳಿಕಟ್ಟೆ ಮೇಲಿಂದ ರಾಜಕೀಯದ ಬಗ್ಗೆ ಮಾತನಾಡಿ ಅಲ್ಲಿ ಕುಳಿತಿರುವವರ ತಲೆಯನ್ನೆಲ್ಲ ಕೊರೆದು ಮನೆಗೆ ಬರುತ್ತಾರೆ. ಅಮ್ಮ, ಅಪ್ಪ ಬಂದ್ರು ಎಂದು ಸುಷ್ಮಾ ಹೇಳುತ್ತಾಳೆ. ಗೌರಿ, ಕಾವ್ಯ ಮತ್ತು ಸುಷ್ಮಾ ಒಳಗೊಳಗೆ ನಗುತ್ತಿರುತ್ತಾರೆ. ಬರ್ಲಿ ಬಿಡೆ, ನನಗೇನು ಭಯನಾ ಎಂದು ಕೋಪದಲ್ಲಿ ಅಂದು ಮತ್ತೆ ಬರ್ಲಿ ಬಿಡೆ, ನನಗೇನು ಭಯನಾ ಎಂದು ನಗುತ್ತಾಳೆ. ಮುರಳಿ ಒಳಗೆ ಬರುತ್ತಾನೆ. ಸೋಫಾ ಮೇಲೆ ಕುಳಿತುಕೊಂಡು, ಏನು ಎಲ್ಲರೂ ನಗ್ತಾ ಇದ್ದೀರಿ, ಯಾವ ಸಂತೋಷಕ್ಕೆ ಈ ನಗು ಎಂದು ಕೇಳುತ್ತಾನೆ.
ಅಲ್ಲಿರುವ ಮಕ್ಕಳೆಲ್ಲರೂ, ಮುರಳಿ ಮಾಮ ಇವತ್ತು ವೇದ ಅತ್ತೆ ನಗುವಿನ ವ್ರತ ಮಾಡ್ತಾ ಇದ್ದಾರೆ ಎಂದು ಹೇಳುತ್ತಾರೆ. ಏನೂ ನಗುವಿನ ವ್ರತನಾ? ಅದು ಇವಳು, ಸಾಧ್ಯನೇ ಇಲ್ಲ. ಸರಿ ಸರಿ, ಅಲ್ಲ ವೇದ, ನಮ್ಮ ಮುಖ್ಯಮಂತ್ರಿ ರಾಜಾರಾಮ್ ಅವರು ಮಾಡಿರೋದು ಒಂದಾ ಎರಡ ಎಂದಾಗ, ಅವರು ಒಂದಾದರೂ ಮಾಡ್ಕೊಳ್ಳಿ ಎರಡಾದರೂ ಮಾಡ್ಕೊಳ್ಳಿ, ಅಸಹ್ಯ, ನೀವು ಬಂದು ಊಟ ಮಾಡಿ ಹಿ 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 ಎಂದು ಬಲವಂತದಿಂದ ನಗೆಯನ್ನು ತೋರುತ್ತಾಳೆ. ಅಲ್ಲ ಕಣೆ, ಅವರು ಮಾಡಿರೋದು ನಮ್ಮ ಯುವ ಜನಾಂಗವನ್ನು ಸೋಮಾರಿತನದತ್ತ ಕೊಂಡೊಯ್ಯುತ್ತಿದೆ ಎಂದು ಮುರಳಿ ಹೇಳುತ್ತಾನೆ. ನೀವೇ ದೊಡ್ಡ ಸೋಮಾರಿ ಎಂದು ಹಲ್ಲು ಕಚ್ಚಿಕೊಂಡು ಒಳಗೊಳಗೆ ಹೇಳಿಕೊಂಡು, ಹೌದು ಹೌದು ನಿಮ್ಮ ಮಾತು ಸತ್ಯ, ಹಿ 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 ಎಂದು ವೇದ ನಗುತ್ತಾಳೆ. ಇಷ್ಟು ವರ್ಷಕ್ಕೆ ನನ್ನ ಮಾತನ್ನು ಹೌದು ಅಂತ ಅಂತಿದ್ಯಾ? ಏನು ವೇದ ಇವತ್ತು ವಿಚಿತ್ರವಾಗಿ ನಡ್ಕೋತಾ ಇದೀಯಾ? ನಿನಗೆ ಇದು ಸೂಟ್ ಆಗಲ್ಲ. ನಿನ್ನಿಂದ ಈ ನಗುವಿನ ಮುಖವಾಡ ಹಾಕಿಕೊಂಡು ಇರೋದಕ್ಕೆ ಸಾಧ್ಯನೇ ಇಲ್ಲ. ನೀನು ನಗುವುದನ್ನು ನೋಡಿದರೆ ನನಗೆ ಇಲ್ಲಿಂದ ಎದ್ದು ಓಡಿ ಹೋಗ್ಬೇಕು ಅನ್ಸುತ್ತೆ. ದಯವಿಟ್ಟು ನಗಬೇಡ ನೀನು, ದಯವಿಟ್ಟು ನನ್ನ ಮಾತನ್ನು ಒಪ್ಕೋಬೇಡ ನೀನು, ನಿನ್ನ ಒಪ್ಪಿಗೆ ನಿನ್ನ ನಗು ಯಾವುದು ನಿಜ ಅಲ್ಲ ಎಂದು ಮುರಳಿ ಕೈ ಮುಗಿದು ಹೇಳುತ್ತಾನೆ. ವೇದಾಳಿಗೆ ಯಗ್ಗ ಮುಗ್ಗ ಕೋಪ ಬರುತ್ತದೆ. ರೀ ನಿಮ್ಮನ್ನ ಎಂದು ಉಗ್ರ ರೂಪದಿಂದ ಕಣ್ಣುಗಳನ್ನು ಕೆರಳಿಸಿಕೊಂಡು ರೂಮಿನ ಬಾಗಿಲ ಹಿಂದೆ ಇರುವ ಒನಕೆಯನ್ನು ಹಿಡಿದು ಬರುತ್ತಾಳೆ. ಈಗ ನೀನು ನಾರ್ಮಲ್ ಆದೆ ಕಣೆ ವೇದ, ನಿನ್ನ ಒರಿಜಿನಲ್ ರೂಪ ಇದೆ, ನೀನು ನಗುವುದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ನಗುವಿನ ವ್ರತಭಂಗ ಆಗೋ ಥರ ನಾನೇ ಮಾಡಿದ್ದು, ನಾನೇ ಗೆದ್ದದ್ದು, ನೀನೇ ಸೋತಿದ್ದು ಎಂದು ಮುರಳಿ ಹೇಳಿದಾಗ ಅಲ್ಲಿರುವ ಮಕ್ಕಳು ಗೌರಿ, ಕಾವ್ಯ, ಸುಷ್ಮಾ ಎಲ್ಲರೂ ಬಿದ್ದು ಬಿದ್ದು ನಗುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು.